ಎಲ್ಲ ಕರ್ನಾಟಕದ ಜನತೆಗೆ ಇವತ್ತು ಇಡೀ ದೇಶಕ್ಕೆ ಇವತ್ತು ಒಂದು ರೀತಿ ಬಹಳ ಒಂದು ಸಂಭ್ರಮ ಕೊಡ್ತಕ್ಕಂಥ ಒಂದು ದಿನ. ಆ, ಈಗ ತಾನೇ ನಾನು ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಭಾಗಿಯಾಗಿ ರಾಮ ಮಂದಿರ ಈ ಒಂದು ಅಯೋಧ್ಯೆಯಲ್ಲಿ ಇವತ್ತೇನು ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿ ಅವರ ಒಂದು ಏನು ಉದ್ಘಾಟನೆ ಮಾಡಿದಂತ ಒಂದು ಸಂದರ್ಭದಲ್ಲಿ ಉಪಸ್ಥಿತನಿದ್ದೆ. ನನಗೆ ಬಹುಶಃ ನನ್ನ ಜೀವನದಲ್ಲಿ ಮರೀಲಿಕ್ಕೆ ಆಗದೇ ಇರೋಂತ ಒಂದು ಕ್ಷಣ. ಐನೂರು ವರ್ಷದಿಂದ ಆ, ಏನು ನಾವೆಲ್ಲರೂ ಒಂದು ರಾಮನ ಈ ಒಂದು ಪ್ರತಿಷ್ಠಾಪನೆ ಆಗಬೇಕು ಅಂತ ಅನ್ಕೊಂಡಿದ್ವು, ಇವತ್ತು ಆ ಒಂದು ಕಾಲ ಬಂದಿದೆ. ಆ, ನಮ್ಮೆಲ್ಲರ ಸೌಭಾಗ್ಯ, ನನ್ನ ಸೌಭಾಗ್ಯ ಇವತ್ತು ನಾನು ಇಲ್ಲಿ ಇರ್ತಕ್ಕಂಥದ್ದು. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.
ಇವತ್ತಿನ ಇಂಥ ಒಂದು ಸುಮಧುರವಾದಂಥ ಅತ್ಯಂತ ಪವಿತ್ರವಾದಂಥ ದಿನದಂದು ಶ್ರೀರಾಮನ ದರ್ಶನವನ್ನ ಮಾಡತಕ್ಕಂಥದ್ದಕ್ಕೆ ಇವತ್ತು ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ನಾವೆಲ್ಲ ಏನು ಭಾಗವಹಿಸಿದ್ದೇವೆ, ನಮ್ಮ ತಂದೆಯವರು, ನನ್ನ ಮಗ, ನಮ್ಮ ತಾಯಿಯವರು. ಇದು ಅತ್ಯಂತ ನಮ್ಮ ಜೀವನದಲ್ಲಿ ಮರೀಲಿಕ್ಕೆ ಆಗದೇ ಇರತಕ್ಕಂಥ ದಿನ. ಒಟ್ಟಾರೆ ರಾಮನ ಒಂದು ದರ್ಶನವನ್ನು ಪಡೆಯತಕ್ಕಂಥ, ರಾಮನ ಸೇವೆಯನ್ನು ಮಾಡತಕ್ಕಂಥ ಅವಕಾಶ ದೊರೆತಕ್ಕಂಥದ್ದು ನಮ್ಮ ಪುಣ್ಯ.